Kannada Bigg Boss ನೋಡ್ತೀರಾ?
Yes sir.
Okay, ಈ ಸೀಸನ್ ಅಲ್ಲಿ ಯಾರು ಇಷ್ಟ ಆಗ್ತಾರೆ?
ಮೋಕ್ಷಿತಾ.
ಮೋಕ್ಷಿತ. ಯಾಕೆ ಮೋಕ್ಷಿತ ಅವ್ರು ಇಷ್ಟ ಆಗ್ತಾರೆ?
ಅವರು ಚೆನ್ನಾಗಿ ಆಟಾಡ್ತಾರೆ, ಚೆನ್ನಾಗಿ ಮಾತಾಡ್ತಾರೆ, ಎಲ್ಲಾರ್ ಜೊತೆ ಚೆನ್ನಾಗಿರ್ತಾರೆ.
ಓಕೆ, ಅದಕ್ಕೆ ಇಷ್ಟ ಆಗ್ತಾರಾ? ಓಕೆ, ಟಾಪ್ ಟು ಅಂದ್ರೆ ಯಾರೆಲ್ಲ ಬರ್ಬೋದು?
ತ್ರಿವಿಕ್ರಮ್, ಭವ್ಯ, ಆ, ಮಂಜಣ್ಣ ಮತ್ತೆ ಇನ್ಯಾರು ಮಚ್ಚ? ಹಾ, ಹನುಮಂತು.
ಹನುಮಂತು. ಓಕೆ, ಬಿಗ್ ಬಾಸ್ ಮನೆಯಲ್ಲಿ ಬಕೆಟ್ ಹಿಡಿಯೋರು ಅಂದ್ರೆ ಯಾರು?
ಭವ್ಯ.
ಭವ್ಯ.
ಯಾರಿಗೆ?
ತ್ರಿವಿಕ್ರಮ್.
ತ್ರಿವಿಕ್ರಮ್ ಬಕೆಟ್ ಹಿಡಿತಾರಾ? ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಹಾ, ನೋಡ್ತಾ ಇದ್ದೀನಿ.
ಓಕೆ, ಈ ಸೀಸನ್ ಅಲ್ಲಿ ಯಾರು ಇಷ್ಟ ಆಗ್ತಾರೆ ಅಂತ?
ಹನುಮಂತ.
ಹನುಮಂತ. ಯಾಕೆ ಹನುಮಂತ ಇಷ್ಟ ಆಗ್ತಾರೆ ಅಂತ?
ಅವನ್ ಎಲ್ಲಾರ್ಗು ತುಂಬಾ ಸೈಕ್ ಮಾಡ್ತಾನೆ, ಸೈಕಾಗಿ ಮಾತಾಡ್ತಾನೆ.
ಓಕೆ
ಅವನ್ ಅವ್ನ್ ನಡ್ಕೊಳ್ಳೋ ರೀತಿ ಎಲ್ಲ ತುಂಬಾ ಸೈಕ್ ಆಗಿರುತ್ತೆ, ಅದಕ್ಕೆ ಅವನಂದ್ರೆ ತುಂಬಾ ಇಷ್ಟ.
ಓಕೆ, ಈ ಈ ಸೀಸನ್ ಅಲ್ಲಿ ಡೌ ಮಾಡೋದಂದ್ರೆ ಯಾರು ಅಂತೀರಾ?
ಹಂಗಂದ್ರೆ ಐಶ್ವರ್ಯ. ಅದು ಐ- ಐಶ್ವರ್ಯ ಐಶ್ವರ್ಯ ಅಷ್ಟು ಡವ್ ಅಲ್ಲಿ ಯಾರು ಮಾಡಲ್ಲ.
ಐಶ್ವರ್ಯ ಡೌ ಮಾಡ್ತಾರಾ? ಓಕೆ, ಬಿಗ್ ಬಾಸ್ ಅಲ್ಲಿ ಫೇಕ್ ಅಂತಂದ್ರೆ ಯಾರು?
ಫೇಕ್ ಅಂದ್ರು ಐಶ್ವರ್ಯನೇ.
ಐಶ್ವರ್ಯನೇ ಫೇಕ್ ಅಂತೀರಾ?
ಐಶ್ವರ್ಯ ಅಷ್ಟು ದೊಡ್ಡ ಫೇಕ್ ಯಾರಿಲ್ಲ.
ಓಕೆ, ಈ ಸೀಸನ್ ಅಲ್ಲಿ ಕುತಂತ್ರಿ ಕೆಲಸ ಮಾಡೋದಂದ್ರೆ ಯಾರು?
ತ್ರಿವಿಕ್ರಮ.
ತ್ರಿವಿಕ್ರಮ್.
ಈ ಸೀಸನ್ ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಹಾ, ನೋಡ್ತೀವಿ.
ನಿಮ್ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು?
ಯಾರು ಇಲ್ಲ.
ಯಾರು ಇಲ್ಲ. ನೋಡ್ತಿದ್ದೀರಾ ಮತ್ತೆ ಯಾರು ಇಲ್ಲ? ಅಂದಾಜ್ ಮೇಲೆ ಲೈಕ್ ಅನ್ನೋರು ಯಾರು?
ಸುಮ್ನೆ ನೋಡೋದು. ಅಂದಾಜ್ ಮೇಲೆ ಅಂತಂದ್ರೆ ಹನುಮಂತ, ಹ್ಮ್, ಗೌತಮಿ.
ಟಾಪ್ ಟೂ ಅಲ್ಲಿ ಯಾರ್ಯಾರು ಬರ್ಬೋದು?
ಟಾಪ್ ಟು ಅಲ್ಲಿ ಬರೋದಂತಂದ್ರೆ ಹ್ಮ್, ಶಿಶಿರು ಮತ್ತೆ ತ್ರಿವಿಕ್ರಮು, ಗೌತಮಿ ಬರ್ತಾರೆ.
ಕುತಂತ್ರಿ ಯಾರು ಈ ಬಿಗ್ ಬಾಸ್ ಮನೇಲಿ?
ಮೋಕ್ಷಿತ ಮತ್ತೆ ಚೈತ್ರ.
ನಿಮ್ಗೆ ಯಾರು ಬಿಗ್ ಬಾಸ್ ಮನೇಲಿ ಆ, ಇರಕ್ ಅರ್ಹತೆ ಇಲ್ದಿದ್ದವ್ರು ಯಾರು?
ಅರ್ಹತೆ ಇರಲ್ದರಂದ್ರೆ ಚೈತ್ರ.
ಬಿಗ್ ಬಾಸ್ ನೋಡ್ತೀರಾ? Kannada Bigg Boss.
ಹಾ, ನೋಡ್ತೀವಿ.
ಓಕೆ, ಯಾರು ಇಷ್ಟ ಆಗ್ತಾರೆ ಈ ಸೀಸನ್ ಅಲ್ಲಿ?
ಮೋಕ್ಷಿತಾ, ಹನುಮಂತು ಮತ್ತೆ Trivikram.
Okay, Trivikram. Okay, top two ಅಂತಂದ್ರೆ ಯಾರು ಬರ್ಬೋದು?
ಟಾಪ್ ಟು ಹನುಮಂತು ಮತ್ತೆ ತ್ರಿವಿಕ್ರಮ್ ಆರ್ ಗೌತಮಿ ಜಾಧವ್.
ಓಕೆ, ಚೆನ್ನಾಗಿ ಆಡಲ್ಲ ಅಂತಂದ್ರೆ ಯಾರು ಈ ಸೀಸನ್ ಅಲ್ಲಿ?
ಚೆನ್ನಾಗಿ ಎಲ್ಲ ಚೆನ್ನಾಗಿ ಹೇಳ್ತಾರೆ.
ಎಲ್ಲ ಚೆನ್ನಾಗಿ ಆಡ್ತಾರ? Thank you. Kannada Bigg Boss ನೋಡ್ತೀರಾ?
ಆ, ನೋಡ್ತೀವಿ.
ಓಕೆ, ಈ ಸೀಸನ್ ಅಲ್ಲಿ ಯಾರು ಇಷ್ಟ ಆಗ್ತಾರೆ?
ಉಗ್ರಂ ಮಂಜು ಇಷ್ಟ.
ಉಗ್ರಂ ಮಂಜು. ಯಾಕೆ?
ಅವ್ರ ಟಾಸ್ಕ್ ಎಲ್ಲ ತುಂಬಾ ಚೆನ್ನಾಗ್ ಆಡ್ತಾರೆ, ಅದಕ್ಕೆ.
ಅದಕ್ಕೆನಾ? ಓಕೆ,
ಯಾರ್ ಚೆನ್ನಾಗ್ ಆಡಲ್ಲ?
ಟಾಪ್ ಟು ಅಲ್ಲಿ ಯಾರ್ಯಾರು ಇರ್ಬೇಕು?
ಶೋಭಾ ಶೆಟ್ಟಿ ಮತ್ತೆ
ಓಕೆ.
ಉಗ್ರಂ ಮಂಜು ವಿನ್ನರ್ ಆಗ್ಬೇಕು.
ಈ ಸೀಸನ್ ಬಿಗ್ ಬಾಸ್ ನೋಡ್ತಾ ಇದ್ದೀರಾ ನೀವು?
ನೋಡ್ತಾ ಇದ್ದೀವಿ.
ನಿಮ್ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಸೇಫ್ ಆಗಿ ಆಟ ಆಡ್ತಿದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ?
ತ್ರಿವಿಕ್ರಮ್. ಮೇ ಬಿ ಮಂ ಇವರು ಮಂಜಣ್ಣ.
ಕುತಂತ್ರಿ ಯಾರು?
ಕುತಂತ್ರಿ ಬಂದ್ಬಿಟ್ಟು ಇವರು ಅನ್ಸಲ್ಲ ಕುತಂತ್ರಿ ಯಾರು ಅಂತ. ಮೈಂಡ್ ಗೇಮ್ ಆಡೋರೆ ಮೇ ಬಿ ಕುತಂತ್ರಿ ಆಗಿರ್ತಾರೆ.
ಯಾರು ಆಡ್ಬೋ ಆಡ್ತಿದ್ದಾರೆ ಮೈನ್ ಗೇಮ್?
ಮೈನ್ ಗೇಮ್ ಯಾರು ಆಡ್ತಿದ್ರೆ ಮಂಜಣ್ಣ ಅವರೇ.
ಟಾಪ್ ಟೂ ಅಲ್ಲಿ ಯಾರ್ಯಾರು ಬರ್ಬೋದು?
ಟಾಪ್ ಟೂ ಅಲ್ಲಿ ಆ, ತ್ರಿವಿಕ್ರಮ್, ಮಂಜಣ್ಣ. ಟಾಪ್ ಫೈವ್ ಅಲ್ಲಿ ಅಂದ್ರೆ ಗೌತಮಿ ಮತ್ತೆ ಮೋ ಇವಳು ಮೋಕ್ಷಿತಾ ಅವ್ರು ಬರ್ಬೋದು.
ವಿನ್ ಯಾರಾಗ್ಬೇಕು ಅಂತ ಆಸೆ ಇದೆ ನಿಮ್ಗೆ?
ತ್ರಿವಿಕ್ರಮ್ ಅವರೇ ಆಗ್ಬೇಕು.
ಸೀಸನ್ ಬಿಗ್ ಬಾಸ್ ನೋಡ್ತಿದ್ದೀರಾ?
ಹೌದು.
ಯಾರು ಇಷ್ಟ ಆಗ್ತಿದ್ದೀರಾ?
ರಜತ್ ರಜತ್.
ಯಾಕೆ ರಜತ್ ಅವರು ಇಷ್ಟ ಆಗ್ತಾರೆ?
ಅಂದ್ರೆ ಹೊರಗಡೆಯಿಂದ ಎಲ್ಲ ತಿಳ್ಕೊಂಡ್ ಬಂದಿದ್ದಾರೆ ಬಿಗ್ ಬಾಸ್ ಒಳಗಡೆ ಹೇಗಿರ್ಬೇಕು, ಹೇಗ್ ಆಡ್ಬೇಕು ಅಂತ.
ಓಕೆ,
ಸೊ ಅವ್ರ ಮಾತು ಕ್ಲಾರಿಟಿ ಚೆನ್ನಾಗಿದೆ. ಅಂದ್ರೆ ಏನೇ ಹೇಳ್ಬೇಕಾದ್ರೂ ಖಡಕ್ ಆಗಿ ಹೇಳಿ ಅಲ್ಲೇ ಮುಗಿಸ್ತಾರೆ. ಸೊ ಅದನ್ನ ಕ್ಯಾರಿ ಆನ್ ಮಾಡಕ್ ಹೋಗೋದಿಲ್ಲ. ಮೇ ಬಿ ಜನಕ್ಕೆ ಅದೇ ಇಷ್ಟ ಆಗ್ಬೋದು.
ವೈಟ್ ಕಾರ್ಡ್ ಅಲ್ಲಿ ಆ, ರಜತ್ ಜೊತೆಗೆ ಶೋಭಾ ಶೆಟ್ಟಿ ಅವ್ರು ಬಂದ್ರು, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಶೋಭಾ ಶೆಟ್ಟಿ ಅವ್ರದ್ದು ಅಂದ್ರೆ ಗೆಲ್ಲೋ ಇದಿದೆ, ಬಟ್ ಸ್ವಲ್ಪ ಮಾತು ಜಾಸ್ತಿ. ಅಷ್ಟ್ ಗೇಮಲ್ಲಿ ಅಷ್ಟೊಂದು ಇಂಟ್ರೆಸ್ಟ್ ತೋರಿಸ್ತಿಲ್ಲ.
ಬಿಗ್ ಬಾಸ್ ಅಲ್ಲಿ ಡೌ ಮಾಡೋದಂದ್ರೆ ಯಾರು?
ಭವ್ಯ ಗೌಡ.
ಭವ್ಯ ಗೌಡ. ಹೇಗೆ ಅಂತೀರಾ?
ಅದೇ ಬಿಗ್ ಬಾಸ್ಗೆ ಲೈನ್ ಹೊಡಿತಿದ್ದಾರೆ.
ಓ, ಆ ಥರನಾ?
ಬಿಗ್ ಬಾಸ್ ಹತ್ರನೇ ಅಂದ್ರೆ ಮಗು ತರ ಆಡ್ಬೇಕು ಅಂತ ಹೋಗ್ತಿದ್ದಾರೆ, ಬಟ್ ಅದು ಓವರ್ ಆಗಿ ಕಾಣಿಸ್ತಿದೆ ಹೊರಗಡೆಗೆ.
ಓ, ಆ ಥರ. ಬಟ್ ಓಕೆ, ಬಿಗ್ ಬಾಸ್ ಅಲ್ಲಿ ಕುತಂತ್ರಿ ಕೆಲಸ ಮಾಡೋದಂದ್ರೆ ಯಾರು?
ಹ. ಮಂಜಣ್ಣ.
ಮಂಜಾನ. ಓಕೆ, ಈ ಈ ವೀಕಲ್ಲಿ ನೋಡಿದ್ರ ಅವರು ಕ್ಯಾಪ್ಟನ್ ಆಗಿದ್ರು, ಮಹಾರಾಜ ಆಗಿದ್ರು, ಚೆನ್ನಾಗಿತ್ತ ಟಾಸ್ಕ್ ಎಲ್ಲ?
ಹಾ ಹಾ ನೋಡಿದ್ವಿ. ಹಾ, ಎಂಟರ್ಟೈನಿಂಗ್ ಆಗಿತ್ತು.
ಎಂಟರ್ಟೈನಿಂಗ್.
ಹ್ಮ್.
ಯಾರು ವಿನ್ನರ್ ಆಗ್ಬೇಕು?
ರಜತ್ ಅವರೇ.
ಈ ಸೀಸನ್ ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಹಾ, ನೋಡ್ತಾ ಇದೀರಿ ಬ್ರೋ.
ಓಕೆ, ಯಾರು ಇಷ್ಟ ಆಗ್ತಿದ್ದಾರೆ?
ನಮಗೆ ಹನುಮಂತ್ ಅವರು.
ಹನುಮಂತ್ ಅವರು.
ಹಾ.
ಯಾಕೆ ಹನುಮಂತ್ ಅವ್ರು ಇಷ್ಟ ಆಗ್ತಾರೆ?
ಹನುಮಂತ್ ಅವರು ಯಾಕೆ ಇಷ್ಟ ಅಂದ್ರೆ ಅವಳು ಒಳ್ಳೆ ಗುಣ, ಅವ್ರದ್ದು ಒಳ್ಳೆ ಗುಣ ಎಲ್ಲ ನೋಡಿ ಅದಕ್ಕೆ ಇಷ್ಟ. ಫಸ್ಟ್ ಸಪೋರ್ಟ್ ಮಾಡ್ತಾ ಇದ್ರಿ, ಸರಿಗಮಪ ಎಲ್ಲ ನೋಡ್ತಾ ಇದ್ರಿ, ಅದರಲ್ಲಿ ಇಷ್ಟ ಆಗಿದ್ರು, ಹಂಗೆ ಇದಕ್ಕೂ ಬಂದ್ರಲ್ಲ, ಅದಕ್ಕೆ ಇಷ್ಟ ಆಯ್ತು.
ಓಕೆ ಬ್ರೋ, ಈ ಸೀಸನ್ ಅಲ್ಲಿ ಕುತಂತ್ರಿ ಕೆಲಸ ಮಾಡೋದಂದ್ರೆ ಯಾರು ಬಿಗ್ ಬಾಸ್ ಮನೆ? ಚೈತ್ರ. ಚೈತ್ರ.
ಚೈತ್ರ.
ಚೈತ್ರ.
ಹಾ.
ಓಕೆ, ಡೌ ಮಾಡೋದಂದ್ರೆ?
ಡೌ ಮಾಡೋರು ಭವ್ಯ.
ಭವ್ಯ.
ಹಾ.
ಓಕೆ, ಬಕೆಟ್ ಹಿಡಿಯೋರು ಯಾರು ಬ್ರೋ ಈ ಸೀಸನ್ ಅಲ್ಲಿ?
ಬಕೆಟು, ಹಾ, ತ್ರಿವಿಕ್ರಮ್. ಹಾ, ಎಲ್ಲಾರ್ಗೂ ಹಿಡಿತಾರೆ.
ಯಾರಿಗೆ ಬಕೆಟ್ ಹಿಡಿತಾರೆ? ಓಕೆ, ಈ ಸೀಸನ್ ಅಲ್ಲಿ ಸೇಫ್ ಆಗಿ ಆಟ ಆಡ್ತಿರೋದು ಯಾರು? ಹನುಮಂತ್. ಸೇಫ್ ಸೇಫ್ ಆಗಿ ಆಟ ಆಡ್ತಿರೋದು ಯಾರು?
ಹನುಮಂತ ಅಲ್ಲ, ಸೇಫ್ ಆಗಿ ಆಟ ಆಡ್ತಾ ಇರೋದು ಯಾರವರು? ಗೌತಮಿ.
ಗೌತಮಿ.
ಹಾ.
ಹೇಗೆ ಆಡ್ತೀರಾ?
ಹಂಗೆ ಎಲ್ಲ ಎಲ್ಲಾರ್ ಜೊತೆ ಇರ್ತಾರೆ, ಬಕೆಟ್ ಇಟ್ಕೊಂಡು ಹಂಗೆ.
ಹಾಗಾಗಿ ಸೇಫ್ ಆಗಿ ಗೇಮ್ ಆಡ್ತಾರೆ ಅಂತೀರಾ?
ಹಾ.
ಓಕೆ, ಟಾಪ್ ಟೂ ಅಲ್ಲಿ ಯಾರು ಯಾರು ಇರ್ಬೋದು ಅಂತ?
ಹನುಮಂತು, ಅನ ಮಂಜಣ್ಣ, ತ್ರಿವಿಕ್ರಮ್.
Kannada bigg boss ನೋಡ್ತೀರಾ?
ಹಾ, ಎಸ್, ನೋಡ್ತೀವಿ.
ಓಕೆ, ಯಾರು ಇಷ್ಟ ಆಗ್ತಾರೆ ಈ ಸೀಸನ್ ಅಲ್ಲಿ?
ತ್ರಿವಿಕ್ರಮ್. ತ್ರಿವಿಕ್ರಮ್.
ತ್ರಿವಿಕ್ರಮ್. ತ್ರಿವಿಕ್ರಮ್ ಅವ್ರು ಚೆನ್ನಾಗಿ ಆಡ್ತಾರಾ?
ಹಾ, ಎಷ್ಟ್ ಚೆನ್ನಾಗ್ ಆಡ್ತಾರೆ.
ಓಕೆ, ಈ ಸೀಸನ್ ಅಲ್ಲಿ ಬಕೆಟ್ ಹಿಡಿಯೋರಂದ್ರೆ ಯಾರು?
ಸುರೇಶ್ ಅವರು.
ಕೋಟ್ ಸುರೇಶ್ ಅವರಾ?
ಹಾ.
ಹೇಗೆ ಬಕೆಟ್ ಅಂತೀರಾ?
ಅವ್ರು ಇಲ್ಲಿಂದ ಒಬ್ರ ಮಾತಿನಿಂದ ತಗೊಂಡೋಗಿ ಇನ್ನೊಬ್ರ ಹತ್ರ ಹೇಳೋದು, ಅವರೇ ನಿಲ್ತಾ ಇರ್ತಾರೆ ಅಂತ ಪಿಟಿಕ್ ನೋಡಿ ಪಟಿಂಗ್ ಇರ್ತಾರ ಅವ್ರು.
ಓಕೆ, ಹಾಗಾಗಿ ಅವರು ಬಕೆಟ್ ಹಿಡಿತಾರಾ?
ಹಾ.
ಓಕೆ, ಟಾಪ್ ಟು ಅಂದ್ರೆ ಯಾರೆಲ್ಲ ಬರ್ಬೋದು?
ಟಾಪ್ ಟು ಒಂದೇ ಶಿಶಿರ್ ಬರ್ಬೋದು.
Shishira. Thank you. Bigg Boss ನೋಡ್ತೀರಾ?
Yes sir.
ಯಾರು ಇಷ್ಟ ಆಗ್ತಾರೆ?
Mokshitha.
ಯಾಕೆ ಯಾಕೆ ಮೋಕ್ಷಿತ ಇಷ್ಟ?
ಅವ್ರ ಟಾಸ್ಕ್ ಎಲ್ಲ ಚೆನ್ನಾಗ್ ಆಡ್ತಾರೆ.
ಓಕೆ, ಅಂದ್ರೆ ಅವರು ವಿನ್ ಆಗ್ತಾರಾ ಈ ಸರಿ?
ಹ್ಞೂ, ಆಗ್ತಾರೆ.
ಆಗ್ತಾರಾ? Thank you.
ಈ ಸೀಸನ್ ಬಿಗ್ ಬಾಸ್ ನೋಡ್ತಾ ಇದ್ದೀರಾ ನೀವು?
ಅಫ್ಕೋರ್ಸ್ ನೋಡ್ತೀವಿ.
ಆ, ನಿಮ್ಗೆ ಈ ಸೀಸನ್ ಬಿಗ್ ಬಾಸ್ ಅಲ್ಲಿ ಯಾರಂದ್ರೆ ತುಂಬಾ ಇಷ್ಟ?
ಮೋಕ್ಷಿತಾ.
ಕ್ಯೂಟ್ ಆಗಿರೋದು ಯಾರು?
ಮೋಕ್ಷಿತಾ.
ಮೋಕ್ಷಿತಾ. ಯಾರ್ ಟಾಪ್ ಟೂ ಅಲ್ಲಿ ಯಾರ್ಯಾರು ಬರ್ಬೋದು?
ಮೋಕ್ಷಿತಾ, ಶಿಶಿರು, ತ್ರಿವಿಕ್ರಮಿ, ಗೌತಮ್, ಹನುಮಂತ.
ಗೌತಮಿ, ಹನುಮಂತ.
ಆ, ಅಂದ್ರೆ ಯಾರು ಕುತಂತ್ರಿ ಯಾರು ಬಿಗ್ ಬಾಸ್?
ಚೈತ್ರ.
ಸೇಫ್ ಆಗಿ ಆಟ ಆಡ್ತಿರೋದು ಯಾರು?
ಸೇಫ್ ಆಗಿ ತ್ರಿವಿಕ್ರಮ್ ಇಲ್ಲ ಅಂತಂದ್ರೆ ಶಿಶಿರ್ ಆಗಿರ್ಬೋದು.
ತ್ರಿವಿಕ್ರಮ್. ಶಿಶಿರ್.
ಆ, ಶಿಶಿರ್ ಮತ್ತೆ
ಎಲ್ಲ ಸೇಫ್ ಗೇಮೇ ಆಡೋದು, ಬಟ್ ಅವ್ರವ್ರ ಮೈಂಡ್ ಗೇಮ್ ಇಂದ ಅವ್ರು.
ಆಡ್ತಾ ಇದ್ದಾರೆ.
ಈ ವೀಕ್ ನಾಮಿನೇಟ್ ಆದ್ರೆ ಯಾರು ಹೋಗ್ಬೇಕು
ಐಶ್ವರ್ಯ.
ಐಶ್ವರ್ಯ ಹೋಗ್ಬೇಕು.
ಐಶ್ವರ್ಯ.
ಐಶ್ವರ್ಯ. ಆ, ಅಂದ್ರೆ
ಐಶ್ವರ್ಯ ಅಂತಂದ್ರೆ ಶೋಭಾ.
ಯಾಕೆ ಹೋಗ್ಬೇಕು ಅಂತ?
ಯಾಕ್ ಯಾಕೆ ಹೋಗ್ಬೇಕು?
ಅಂದ್ರೆ-
ಅವ್ರ ಗೇಮ್ಸ್ ಎಲ್ಲ ಚೆನ್ನಾಗ್ ಆಡ್ತಿಲ್ಲ. ಶೋಭಾ ಈಗೀಗ ಸ್ವಲ್ಪ ಓವರ್ ಆಗಿ ಆಡ್ತಿದ್ದಾರೆ.